ನಮಸ್ಕಾರ ಸ್ನೇಹಿತರೆ, ಮತ್ತೆ ಈ ವಚನಗಳ ವಿಚಾರಧಾರೆಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಕಳೆದ ವಿಡಿಯೋದಲ್ಲಿ ಬಸವಣ್ಣನವರ ವಚನಗಳ ಒಂದೊಂದು ಸಾಲನ್ನಷ್ಟೇ ನಾವು ಓದಿ ತಿಳ್ಕೊಂಡಿದ್ದು. ಈಗ ಪೂರ್ತಿ ವಚನಗಳನ್ನ ಓದಿ ಅದರ ಅರ್ಥನ ತಿಳ್ಕೊಳ್ಳೋಣ. ಬಸವಣ್ಣನವರ ಮೊದಲನೇ ವಚನ: ಇನ್ನೇವೆ ನಿನ್ನೇವೆ ನಯ್ಯ ಎನ್ನ ಮನವೆಂಬ ಮರ್ಕಟನ ದಾಳಿ ಘನವಾಯಿತು, ಎನ್ನ ನಿಂದಲ್ಲಿ ನಿಲ್ಲಲೀಯದು, ಎನ್ನ ಕುಳಿತಲ್ಲಿ ಕುಳ್ಳಿರಲೀಯದು, ಕ್ಷಣದಲ್ಲಿ ಪಾತಾಳಕ್ಕೆ ಆಯ್ದುತ್ತಿದೆ, ಕ್ಷಣದಲ್ಲಿ ಆಕಾಶಕ್ಕೆ ಆಯ್ದುತ್ತಿದೆ, ಕ್ಷಣದಲ್ಲಿ ದಿಗ್ದೆಸೆಗೆ ಆಯ್ದುತ್ತಿದೆ. ಕೂಡಲ ಸಂಗಮ ದೇವ, ಈ ಮನವೆಂಬ ಮರ್ಕಟನ ದಾಳಿಯ ನೆಂದಿಗೆ ನೀಗಿ ಎಂದು, ಕೂಡಲ ಸಂಗಮ ದೇವ, ಈ ಮನವೆಂಬ ಮರ್ಕಟನ ದಾಳಿಯ ನೆಂದಿಗೆ ನೀಗಿ ಎಂದು ನಿಮ್ಮನೊಡಗೂಡುವೆನಯ್ಯ ಅಂತ ವಚನ. ಅದರ ತುಂಬ ಚಿಕ್ಕದಾಗಿ ಒಂದು ಸಾರಾಂಶ ಹೇಳಬೇಕು ಅಂತ ಹೇಳಿದ್ರೆ, ನೂರೆಂಟು ಬಗೆಯ ಒಳಮಿಡಿತಗಳಿಂದ ಅತ್ತ ಇತ್ತ ಎತ್ತೆತ್ತಲೋ ತುಡಿಯುತ್ತಿರುವ ಮನಸ್ಸನ್ನು ವ್ಯಕ್ತಿಯು ತನ್ನ ಹತೋಟಿಗೆ ತಂದುಕೊಂಡು ಅದನ್ನು ಒಳಿತಿನ ನಡೆನುಡಿಗಳಲ್ಲಿ ನೆಲೆಗೊಳಿಸಬೇಕೆಂಬ ಹಂಬಲದಿಂದ ಪರಿತಪಿಸುತ್ತಿರುವುದನ್ನು ಈ ವಚನದಲ್ಲಿ ಹೇಳಲಾಗಿದೆ. ಅದ್ಭುತ. ಅತ್ತ ಇತ್ತ ತೊಯ್ದಾಡುವ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡು ಮನದಲ್ಲಿ ಮೂಡುವ ಕೆಟ್ಟ ಒಳಮಿಡಿತಗಳನ್ನು ಹೋಗಲಾಡಿಸಿಕೊಂಡು ಒಳ್ಳೆಯ ನಡೆನುಡಿಗಳ ಮೂಲಕ ಬಾಳಲು ವ್ಯಕ್ತಿಯ ಮನಸ್ಸು ಹಂಬಲಿಸುತ್ತಿದೆ. ಜೀವನದಲ್ಲಿ ಒಳ್ಳೆಯತನದಿಂದ ಬಾಳುವುದರ ಮೂಲಕ ದೇವರನ್ನು ಕಾಣಲು ಕೂಡಲು ಬಯಸುತ್ತಿರುವ ವ್ಯಕ್ತಿಯ ನಿಲುವನ್ನು ಈ ನುಡಿಗಳು ಸೂಚಿಸುತ್ತಿದೆ.